ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು instant paddu ಮಾಡತ್ತೀವಿ ನೋಡ್ರಿ. ಇದಕ್ಕೆ ಅಕ್ಕಿ ಪಡ್ಡಿಗೆ 2 ಕಪ್ ಅಕ್ಕಿ ಹಾಕ್ಕೊಂಡೇನಿ ನೋಡ್ರಿ. ನಾನು ರೇಷನ್ ಅಕ್ಕಿ ಹಾಕ್ಕೊಂಡೇನಿ. ನಿಮ್ಮ ಮನೆಯೊಳಗೆ ಯಾವ ಅಕ್ಕಿ ಇರ್ತಾವಲ್ಲ ಅದನ್ನು ಹಾಕೋಬೋದು. ನೀವು ದೋಸೆ ಅಕ್ಕಿ ಇರ್ತಾವಲ್ಲ ಅದನ್ನ ಬೇಕಾದ್ರೆ ಹಾಕೋಬೋದು. ನಾನೀಗ 2 ಕಪ್ ರೇಷನ್ ಅಕ್ಕಿ ಹಾಕ್ಕೊಂಡೇನಿ. ಅವನ್ನ ಒಂದೆರಡು ಸತಿ ನೀರು ಹಾಕಿ ಸ್ವಚ್ಛಗೆ ತೊಳ್ಕೊಂಬಂದ್ಬಿಡ್ತೇನೆ ರೀ. ಭಾಳ ಧೂಳದು ಇರ್ತೈತಲ್ಲ, ಹಾಗಾಗಿ 2 ಸತಿ ನೀರೊಳಗೆ ಹಾಕಿ ತೊಳ್ಕೊಂಬಂದ್ಬಿಡ್ರಿ. ಯಾರು ಹೊಸ್ದಾಗಿ video ನೋಡಕ್ಕೆ ಬಂದಿರಲ್ಲ ಶಶಿ ಕುಕ್ಕಿಂಗ್ ಚಾನಲ್ನ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಬೆಲ್ ಐಕಾನ್ ಒತ್ತಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತೆ ನೋಡ್ರಿ. ಈಗ 2-3 ಸತಿ ಅಕ್ಕಿ ನೀರೊಳಗೆ ಹಾಕಿ ತೊಳ್ಕೊಂಬಂದೆ ನೋಡ್ರಿ ಸ್ವಚ್ಛಗಿ. 1/4 ಕಪ್ ಸಾಬುದಾನಿ ಹಾಕ್ತೇನೆ ನೋಡ್ರಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು, ಅರ್ಧಾನೂ ಇಲ್ರಿ, 1/4 ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ತೇನೆ ನೋಡ್ರಿ. ಅರ್ಧ ಬೌಲು ಅವಲಕ್ಕಿ ಹಾಕ್ತೇನೆ ನೋಡ್ರಿ. ಅವಲಕ್ಕಿ ನೋಡ್ರಿ, ಇದು ಮೀಡಿಯಮ್ ಅವಲಕ್ಕಿ ಅಂತ ಹೇಳಿ ಸ್ವಲ್ಪ ದಪ್ಪ ಇರ್ತೈತೆ ನಮಗಿದು. ಚೋಡಾ ಅವಲಕ್ಕಿನೂ ಅಲ್ಲ, ಅದಕ್ಕಿಂತ ಸ್ವಲ್ಪ ತೆಳ್ಳಗಿರ್ತೈತಿ. ಈಗ ನಾವು ದಪ್ಪನ ಅವಲಕ್ಕಿ ತೊಗೊಂಡೇನಿ. ನಿಮ್ಮ ಮನೆಯೊಳಗೆ ಯಾವುದು ತೆಳ್ಳನ ಅವಲಕ್ಕಿ ಯಾವ್ದು ಇರ್ತೈತಲ್ಲ ಅದನ್ನ ತೊಗೋಬೋದು ನೀವು. ಈಗ ಅದನ್ನಿಷ್ಟು ಮೂರು ಕೂಡೇನ ನಾನು ಇಷ್ಟು 2-3 ಸತಿ ನೀರು ಹಾಕಿ ಸ್ವಚ್ಛಗೆ ತೊಳ್ಕೊಂಬರ್ರಿ. ಮತ್ತು ಯಾವಾಗೂ ನಾವು ತೊಳೆಯೋದಿಲ್ಲ ರೀ, ಇದು ಲಾಸ್ಟ್ ತೊಳೆಯೋದು. ಹಾಗಾಗಿ ನೀರಿಷ್ಟು ಪೂರಾ ಬಸ್ಕೊಂಡು ಬರ್ರಿ. ಬಸ್ಕೊಂಡು ಬಂದ್ಮ್ಯಾಗ ನೋಡ್ರಿ, ಈಗ ಅಕ್ಕಿ ನಾನು ಎಲ್ಲ ನೀರು ಬಸ್ಕೊಂಡು ಇಟ್ಕೊಂಡೆ. ಅದಕ್ಕೆ ನಾನು ಹೊಳ್ಳಿ ನೀರು ಹಾಕೋಂಗಿಲ್ಲ ರೀ, ಮೊಸರು ಹಾಕ್ತೇನೆ ರೀ. 1 ಕಪ್ ಮೊಸರು ಹಾಕ್ತೇನೆ ನೋಡ್ರಿ. 2 ಕಪ್ ಅಕ್ಕಿಗೆ ನಾವು 1 ಕಪ್ ಮೊಸರು ಹಾಕ್ತೇವೆ. ನಿಮಗೆ ಯಾವ್ದು ಗಟ್ಟಿಂದಿದ್ರೆ ಗಟ್ಟಿಂದ ಹಾಕೊಂಡ್ರು ಭಾಳ ಚಲೋ ರೀ. ಇನ್ನು ನನ್ನ ಕಡೆ ನೀರು ಅಂದಿತ್ತು, ಹಂಗಾಗಿ ನಾನು ಸ್ವಲ್ಪ ನೀರು ಮೊಸರು ಐತಿ. ಈಗ ಇದನ್ನಿಷ್ಟು ಪೂರಾ ಕಲಸಿಟ್ಕೊಂಡ್ಬಿಡೋಣ್ರಿ. ಇದು ನಾವು ಕಂಪಲ್ಸರಿ 2 ತಾಸರ ಕರೆಕ್ಟಾಗಿ ನೆನ್ಸಬೇಕು ನೋಡ್ರಿ. ನೀವೇನು ಮಾಡಿರಿ, ಬೆಳಗ್ಗೆ ಜಲ್ದಿ ನಾಷ್ಟ ಮಾಡೋರು ಬೆಳಗ್ಗೆ ರಾತ್ರಿನ ಇಷ್ಟೆಲ್ಲ ಮಾಡಿಟ್ಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ರುಬ್ಬಿ ಪಟಾಪಟ್ ಅಂತೇಳಿ 5-10 ನಿಮಿಷದಾಗ ಅಂದ್ರೆ ಪಡ್ಡು ರೆಡಿ ಆಗ್ಬಿಡ್ತಾವೆ ನೋಡ್ರಿ. ಇದು ಭಾಳ ಚಲೋ ಆಗಿದ್ರಿ, ಸ್ಪಂಜ್ ಆದಂಗೆ ಆಕಾವ್ರಿ, ಅಷ್ಟು ಮೃದುನೂ ಆಕಾವ್ರಿ ಒಳಗಡೆ ಪಡ್ಡು. ನೀವು ಒಂದು ಸತಿ ಈ ಥರ ಪಡ್ಡು ಮಾಡಕ್ಕೆ ಟ್ರೈ ಮಾಡಿದ್ರಿ ಅಂದ್ರೆ ಇನ್ನೊಮ್ಮೆ ನೀವು ಅಕ್ಕಿನ ನೆನೆಸಿ ಪಡ್ಡು ಮಾಡೋಂಗಿಲ್ಲ ರೀ. ಫಟಾಫಟ್ ಅಂತೇಳಿ ನೀವು ಯಾವಾಗ ಬೇಕಾದ್ರೆ ಮಾಡ್ಕೊಂಬಿಡ್ಬೋದು. ಈಗ ಏನೇ ಗೆಸ್ಟ್ ಬರ್ತಾರಂದ್ರೆ ಅವಾಗ ಅಕ್ಕಿ ನೆನೆ ಹಾಕ್ಬಿಟ್ರೆ ಈ ನಮಗೆ ಪಡ್ಡು ರೆಡಿ, ನಾಷ್ಟಾ ರೆಡಿ ಆಗಿಬಿಡ್ತೈತೆ ನೋಡ್ರಿ. ನೋಡ್ರಿ 2 ತಾಸು ಬಿಟ್ಟು ತೊಗೊಂಬಂದೇನಿ ನಾನು. ಎಲ್ಲ ಎಷ್ಟು ಚಂದ ಮೆತ್ತಗೆ ನೆಂದೈತೆ ಎಲ್ಲ ಪೂರ. ಅದು ನಮಗೆ ಪೂರಾ ಸಾಬುದಾನ ಎಲ್ಲ ಕೈಯಾಗ ಹಿಡಿದ್ರೆ ಹಿಟ್ಟು ಹಿಟ್ಟು ಆದಂಗೆ ಆಗ್ಬೇಕು ನೋಡ್ರಿ. ಅಷ್ಟು ನೆನಿಬೇಕು ನಮಗಿದು. ಒಂದು 2-3 ತಾಸಿಗೆ ಅಂದ್ರೆ ಇದು ಪೂರಾ ಕರೆಕ್ಟಾಗಿ ನೆಂದ ಬಿಡ್ತೈತಿ. ಆಮೇಲೆ ಈಗ ಒಂದು ದೊಡ್ಡ ಜಾರ್ ತೊಗೊಂಡೇನಿ ನೋಡ್ರಿ, ಮಿಕ್ಸಿ ಜಾರ್. ಅದಕ್ಕೆ ಇದನ್ನು ಅಕ್ಕಿ ಎಲ್ಲ ಹಾಕೊಂಬಿಡ್ರಿ. ಹುಳಿ ಮೊಸರು ಇದ್ರೆ ಇನ್ನೂ ಭಾಳ ಚಲೋ ಟೇಸ್ಟ್ ಬರ್ತಾವ್ರಿ, ಮತ್ತು ಜಲ್ದಿನೂ ಇನ್ನೂ ಸ್ವಲ್ಪ ಉಬ್ತಾವೆ ನೋಡ್ರಿ ಪಡ್ಡ. ಈಗ ಎಲ್ಲ ಜಾರಿಗೆ ಹಾಕೊಂಡಿರ ನಾನು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ದೋಸೆ ಹಿಟ್ಟು ದಪ್ಪ ಹಾಕಿರ್ತೇವಲ್ರಿ, ಅದಕ್ಕೆ ಒಂದು ಸ್ವಲ್ಪ ತೆಳ್ಳಗೆ ಹಾಕೊಂಬರ್ತೇನೆ ನೋಡ್ರಿ ಹಿಟ್ಟು. ನಾನಿದು ಪಡ್ಡಿಗೆ ಹಿಟ್ಟಲ್ರಿ, ಹಂಗಾಗಿ ಒಂದು ಸ್ವಲ್ಪ ತೆಳ್ಳಗೆ, ಭಾಳ ಇಲ್ರಿ, ಸ್ವಲ್ಪ ನೋಡ್ರಿ. ನಾ ರುಬ್ಕೊಂಬಂದೆಲ್ಲ ಸೇಮ್ ಅದೇ ರೀತಿ ಒಂದು ಸ್ವಲ್ಪ ನುಚ್ಚು ನುಚ್ಚು ಇಲ್ಲ ನೋಡ್ರಿ, ಎಷ್ಟು ಹಿಟ್ಟು ಪೂರ ಹಿಟ್ಟಾದಂಗೆ ಆಗೈತಿ. ಈ ರೀತಿ ರುಬ್ಕೊಂಬರ್ರಿ, ನುಚ್ಚು ನುಚ್ಚು ಏನು ಬ್ಯಾಡ್ರಿ ನಮ್ಗೆ. ಈಗ ಇದನ್ನ ಒಂದು ಬೌಲಿಗೆ ತಕ್ಕೊಂಬಿಡೋಣ್ರಿ ಇಷ್ಟೂ.
ನೋಡ್ರಿ ಎಷ್ಟು ಚಲೋ ನೈಸ್ ಆಗೈತ್ರಿ ಹಿಟ್ಟು, ಮಸ್ತ್ ಆಗೈತಿ, ಬೆಣ್ಣೆ ಬೆಣ್ಣೆ ಆದಂಗೆ ಆಗೈತಿ. ಎಷ್ಟು ಬೌಲ್ಸ್ ಎಲ್ಲ ಎಷ್ಟು ಚಲೋ ಬಂದಾವ ನೋಡ್ರಿ. ನಮಗೆ ಹಿಟ್ಟು ಇದೇ ರೀತಿ ಇರ್ಬೇಕ್ರಿ, ಅಂದ್ರನ ನಮ್ಗೆ ಪಡ್ಡು ಚಲೋ ಆಗಿ ಬರ್ತಾವ ನೋಡ್ರಿ. ಈಗ ಉಪ್ಪು ಹಾಕೊಂಡೆ ನಾನು, ನಿಮ್ಗೆ ಎಷ್ಟು ಬೇಕಲ್ಲ ಹಿಟ್ಟಿಗೆ ಎಷ್ಟು ಹಿಡಿತೈತಲ್ಲ ಅಷ್ಟು ಉಪ್ಪು ಹಾಕೊಂಡು ಅದನ್ನು ಒಂದು 5 ನಿಮಿಷ ತನಕ ಅದು ಬಬಲ್ಸ್ ಬರ್ಬೇಕು ನೋಡ್ರಿ. ಅಲ್ಲಿ ತನೂ ಹಿಂಗೆ ಕೈ ಆಡ್ಸ್ಕೊಂತ ಇರ್ಬೇಕ್ರಿ ನಾವು. ನೋಡ್ರಿ ಸೈಡ್ಗೆಲ್ಲ ಬಬಲ್ಸ್ ಬಂದೈತಲ್ಲ, ಅದೇ ರೀತಿನ ಬರ್ಬೇಕು ನಮ್ಗೆ ಹಿಟ್ಟು. ಅದಕ್ಕೀಗ ಎಲ್ಲ ತರಕಾರಿ ಹಾಕೊಂಡ್ಬಿಡೋಣ. ಕ್ಯಾರೆಟ್ ಹಾಕ್ತೇನೆ ನೋಡ್ರಿ, ನಿಮ್ಗೆ ಎಷ್ಟು ಇಷ್ಟ ಅಲ್ಲ ಅಷ್ಟು ಹಾಕೋಬೋದು ನೀವು. ಮತ್ತು ಒಂದು ಕಪ್ ಈರುಳ್ಳಿ ಹಾಕೋತೀನಿ, 1 ಕಪ್ ಕ್ಯಾರೆಟ್ ಹಾಕ್ಕೊಂಡಿದ್ದೆ. ಆಮೇಲೆ ನಿಮಗೆ ಖಾರ ಇಷ್ಟ ಇದ್ರೆ ಹಾಕೋರಿ, ಮಕ್ಳಿಗಾದ್ರೆ ಹಾಕಕ್ಕೆ ಹೋಗ್ಬೇಡ್ರಿ, ಅವರು ಎಲ್ಲ ಆರಿಸ್ಕೊಂಡು ಕುಂದಿರ್ತಾರೆ. ಮತ್ತು ಮೆಣ್ಸಿಕಾಯಿ ನಾನು ಒಂದು 5 ಮೆಣ್ಸಿಕಾಯಿ ಸಣ್ಣಗೆ ಹೆಚ್ಚಾಕೊಂಡೀನಿ. ಮತ್ತು ಸಣ್ಣ ಕರಿಬೇವು ಕಟ್ ಮಾಡಿ ಹಾಕೊಂಡೀನಿ. ಕೊತ್ತಂಬರಿನೂ ಸ್ವಲ್ಪ ಸಣ್ಣ ಕಟ್ ಮಾಡಿ ಹಾಕೊಂಡೀನಿ. 1 ಸ್ಪೂನು ಜೀರಿಗೆ ಹಾಕೊಂಡೀನಿ. ಈಗ ಇದನ್ನೆಷ್ಟು ಕಲಸ್ಕೊಂಡ್ಬಿಡ್ತೇನೆ ನೋಡ್ರಿ. ಸಣ್ಣ ಮಕ್ಳಿದ್ರೆ ಮೆಣ್ಸಿನ್ಕಾಯಿ ಹಾಕಕ್ಕೆ ಹೋಗ್ಬೇಡ್ರಿ, ಖಾರ ಹತ್ತೈತಲ್ಲ, ಮತ್ತು ಪಾಪ ಸುಳ್ಳ ಎಲ್ಲ ಆರಿಸ್ಕೊಂಡು ಕುಂದಿರ್ತಾರೆ. ನಾನು ಹಂಗೆ ಒಂದು ಸ್ವಲ್ಪ ಹಾಕೇನಿ, ಒಂದು 5-6 ಸಣ್ಣ ಸಣ್ಣ ಹೆಚ್ಚು ಹಾಕೇನಿ. ಇದು ತರಕಾರಿ ಎಲ್ಲ ಅದ್ರ ಕೂಡ್ಕೋಬೇಕಲ್ಲ, 1-2 ನಿಮಿಷ ಅಷ್ಟು ಕೈ ಆಡ್ಸ್ಕೊಂಡ್ಬಿಡ್ಬೇಕ್ರಿ. ಲಾಸ್ಟಿಗೆ ಹಾಕಿದ ಕೂಡನ ಸೋಡಾ ಹಾಕಿದ ಕೂಡನ ನಾವು ಪಡ್ಡು ಹಾಕ್ಬಿಡ್ಬೇಕ್ರಿ. ಈಗ ಸೋಡಾ 1-2 ಚಿಟಿಕೆ ಅಷ್ಟು ಸೋಡಾ ಹಾಕ್ತೇನೆ ನೋಡ್ರಿ ನಾನು. ಹಾಕಿ ಅದ್ರ ಮ್ಯಾಗ ಒಂದು ಸ್ವಲ್ಪ ನೀರು ಹಾಕಿ ಈ ಥರ ಒಂದು 5 ನಿಮಿಷ ಇದು ಸೋಡಾ ಹಿಟ್ಟಿನ ಕೂಡ್ಕೋಬೇಕಲ್ಲ, ಇನ್ಸ್ಟೆಂಟ್ ಪಡ್ಡು ಮಾಡತ್ತೇವಲ್ಲ, ಹಾಗಾಗಿ ಒಂದು 5 ನಿಮಿಷ ಈ ಥರ ತಿರುಕೋಬೇಕ್ರಿ ಹಿಟ್ಟು. ಈಗ ನಾನು ಒಂದು ಕಡೆ ಪಡ್ಡಿನ ಹಂಚು ಕಾಯಾಕಿಟ್ಟಿದ್ದೆ ನೋಡ್ರಿ. ಅದಕ್ಕೆ ಒಂದೊಂದು ಸ್ಪೂನ್ ಎಣ್ಣೆ ಹಾಕೊಂಡ್ಬಿಡ್ತೇನೆ ಎಲ್ಲದಕ್ಕೂ. ನೀವು ಪಡ್ಡಿನ ಹಂಚು ಏನರ ನಿಮ್ದು ಇದನ್ನಾಗಿದ್ರೆ ಫಸ್ಟ್ ನೀವು ರಾತ್ರಿನ ರೆಡಿ ಮಾಡಿ ಇಟ್ಕೋಬೇಕು ಪಡ್ಡಿನ ಹಂಚಿನ ಎಣ್ಣೆ ಹಾಕಿ. ಈಗ ಎಲ್ಲದಕ್ಕೂ ಒಂದೊಂದು ಸ್ಪೂನ್ ಹಾಕೊಂಡ್ಬಿಡ್ತೇನೆ ನೋಡ್ರಿ. ನಮ್ದು ಸಣ್ಣ ಸ್ಪೂನ್ ಐತಲ್ಲ, ಅದಕ್ಕೆ ಒಂದೊಂದು ಸ್ಪೂನ್ ಹಾಕೋತೀನಿ ಎಲ್ಲದಕ್ಕೂ. ಫಸ್ಟಿಗೆ ಜೋರು ಕಾಯಿಸ್ರಿ ಹಂಚು. ಆಮೇಲೆ ಈಗ ಹಿಟ್ಟು ಹಾಕ್ತಿರ್ತೇವಲ್ಲ, ಆವಾಗ ಗ್ಯಾಸ್ನ ಸಣ್ಣ ಮಾಡಿಬಿಡ್ಬೇಕ್ರಿ. ಗ್ಯಾಸ್ ಹಂಚೆಲ್ಲ ಚಲೋ ತನಕ ಕಾಸಿದ ಮ್ಯಾಗ ನೀವು ಹಂಗೆ ಹಿಟ್ಟು ಹಾಕಾಕಂತ್ರ ಒಂದು ಹಿಟ್ಟು ಹಾಕೋ ಮಟ್ಟ ಅಂದ್ರೆ ಇನ್ನೊಂದು ಬೆಂದು ಬಿಡ್ತೈತೆ ನಮ್ಗೆ. ಆಮ್ಯಾಗ ಹಿಟ್ಟೆಲ್ಲ ಹಾಕಿದ ಮ್ಯಾಗ ಗ್ಯಾಸ್ ಫ್ಲೇಮ್ ಜೋರು ಮಾಡ್ಬೇಕ್ರಿ. ನೋಡ್ರಿ ಹಾಕಿದ ಕೂಡ ಎಷ್ಟು ಜಲ್ದಿ ಉಬ್ಬಿ ಬಂದವು ಪಡ್ಡೆಲ್ಲ. ಈಗ ಅದನ್ನು ಒಂದು 5 ನಿಮಿಷ ಈ ಥರ ಬಾಯಿ ಮುಚ್ಚಿ ಬೇಯಿಸ್ಕೊಂಡ್ಬಿಡೋಣ್ರಿ. ಎಲ್ಲ ಉಬ್ಬಿ ಬಂದಾವ ನೋಡ್ರಿ, ಮಸ್ತಾಗ್ಯಾವ, ಕಲರರ ಇಷ್ಟು ಚಲೋ ಆಗ್ಯಾವ್ರಿ. ನೋಡ್ಕೋಬೋದು ನೀವು. ಯಾರು ಹೇಳ್ತಾರೆ ಹೇಳ್ರಿ ಇವನ್ನ 7-8 ತಾಸು ತನಕ ಅಕ್ಕಿ ನೆನೆಸಿ ಅದನ್ನು ರುಬ್ಬಿ ಮತ್ತು ಬೆಳ್ತಾನ್ಕ ಅದು ನೆನಾಕಿಟ್ಟು ಎಲ್ಲ ಮಾಡೋ ಬದ್ಲಿ ಈ ಥರ ಇನ್ಸ್ಟೆಂಟ್ ಪಡ್ಡು ಮಾಡ್ಕೊಂಡು ತಿಂದುಬಿಟ್ರೆ ಎಷ್ಟು ಮಸ್ತ್ ಇರ್ತಾವ್ರಿ. ಮತ್ತು ಅರ್ಜೆಂಟಿಗೆ ಭಾರಿನೂ ಇರ್ತಾವ್ರಿ. ನೀವು ಒಂದು ಸತಿ ಮಾಡಿಲ್ಲ ಅಂದ್ರೆ ಇದು ಟ್ರೈ ಮಾಡಲೇಬೇಕು. ಇದು ನೋಡಿದ ಕೂಡ ನೀವು ಟ್ರೈ ಮಾಡೇ ಬಿಡ್ತೀರಿ, ನಾವು ಹೇಳೋದ ಬೇಡ, ಅಷ್ಟು ಚಲೋ ಆಗ್ಯಾವ ಪಡ್ಡಿವ. ಪ್ಲೀಸ್ ಎಲ್ಲರೂ ನೋಡಿದ ಕೂಡ ಒಂದು ಲೈಕ್ ಕೊಡ್ರಿ, ಪೂರ್ತಿ video ನೋಡ್ರಿ, ಸಪೋರ್ಟ್ ಮಾಡಿರಿ.
ಲೈಕ್ ಕಮೆಂಟ್ ಕೊಟ್ರೆ ನಮ್ಗೆ ಇಷ್ಟ ಆಗ್ತೈತಿ. video ಇನ್ನೊಂದು ಸ್ವಲ್ಪ ಮಾಡ್ಬೇಕಂಥೇಳಿ ಹುಮ್ಮಸ್ ಬರ್ತೈತಿ. ನನ್ನ video ನೀವು ಎಲ್ಲಿಂದ ನೋಡಾತೀರ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. TV ಅಥವಾ ಟ್ಯಾಬ್, ಮೊಬೈಲ್, ಕಂಪ್ಯೂಟ್ರ್ ಇದರೆಲ್ಲ ಕಡೆನೂ ಬರ್ತೈತಿ. ನೀವು ಯಾವ ಕಡೆಯಿಂದ ನೋಡಾತೀರ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿ, ನಮ್ಮ ಪಡ್ಡೆಲ್ಲ ರೆಡಿ ಆದ್ವು. ಅಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ನೋಡ್ತಾನ ಹಂಗೆ ಎಷ್ಟು ಚಂದ ಅನ್ಸಾತಾವ, ಭಾರಿ ಆಗ್ಯಾವ ನೋಡ್ರಿ. ನಮ್ಗೆ ಎಷ್ಟು ಖುಷಿ ಆಗ್ತೈತಿ ನೋಡ್ತಾ. ಮತ್ತು ಅಡ್ಗಿನೂ ಈ ಥರ ಬೇರೆ ಬೇರೆ ಮಾಡಾಕ ನಮಗೂ ಇಷ್ಟ ಆಕೈತಿ. ಒಂದೇ ಥರ ಮಾಡಾಕ ಬೇಜಾರು ಮಾಡ್ಕೋತೇವೆ ನಾವು. ಈ ಥರ ಚಲೋ ಚಲೋ ಮಾಡಿದ್ರೆ ನಮಗೂ ಮನ್ಸಿಗೆ ಖುಷಿ ಆಗ್ತೈತಲ್ಲ, ಇನ್ನೊಂದು ಸತಿ ಬೇರೆ ಬೇರೆ ಮಾಡ್ಬೇಕಂತೇಳಿ. ಒಳಗೆ ನೋಡ್ರಿ ಎಷ್ಟು ಚಲೋ ಬೆಂದಾವ ಪಡ್ಡೆಲ್ಲ, ಮಸ್ತಾಗ್ಯಾವಲ್ರಿ. ನೀವು ಇವತ್ತು ಟ್ರೈ ಮಾಡಿ ನೋಡ್ರಿ. ಇದೇ ಥರ video ನೋಡ್ರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ, ಕಮೆಂಟ್ ಮಾಡಿರಿ. Thank you for watching. ಧನ್ಯವಾದಗಳು. ಇದೇ ಥರ video ನೋಡಿ ಖುಷಿ ಪಡ್ರಿ, ಆರೋಗ್ಯವಾಗಿರ್ರಿ.